ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಸರ್, ಈಗ
AW channel subscribe ಮಾಡಿ ಮತ್ತೆ ಸಪೋರ್ಟ್ ಮಾಡಿ.
ನಮಸ್ತೆ, ಇದೊಂದು AW YouTube channel. ನೀವು ಜನರಿಗಾಗಿ ಒಂದು ಅಭಿಪ್ರಾಯ ನೀವು ತಿಳಿಸ್ತೀರಾ. ಈಗ ಡಿ.ಕೆ. ಶಿವಕುಮಾರ್ ಅವರು ಸೀಟಿಗೆ ಬರಬೇಕು ಅನ್ನೋ ತುಂಬಾ ಹೇಳಿಕೆಗಳಿದೆ. ನಿಮ್ಮ ಒಂದು ಅಭಿಪ್ರಾಯ?
ಹೌದು ಸರ್, ಅವರು ಬಂದು ಚೆನ್ನಾಗಿ ನಡೆಸ್ತಾರೆ. ಇಂಪ್ರೂವ್ಮೆಂಟ್ ಒಬ್ರಿಗೊಬ್ರು ಚೇಂಜ್ ಆಗಬೇಕು. 10 ವರ್ಷ ಆಳ್ದಂಗೆ ಆಗತ್ತೆ. ಅವರು ಇವರು ಕೊಟ್ಟು ನೋಡಿದ್ರೆ ಇವರು ಯಾವ ತರ ನಡೆಸ್ತಾರೆ ನೋಡ್ಬಿಟ್ಟು ನೆಕ್ಸ್ಟ್ ಪ್ರೊಸೀಜರ್ ಮುಂದೆ ಮುಂದೆ ಯಾರ್ಯಾರು ಇದಾವ್ರೆ, ಗ್ರಾಜ್ಯುಯೇಟಿ ಅವ್ರೆ, ಅವ್ರು ಕೊಟ್ಕೊ ಕೊಟ್ಕೊ ಹೋಗ್ಬೋದು. ಅದ್ಬಿಟ್ಟು ಒಬ್ರಿಗೆ ಕೊಟ್ಕೋದ್ರೆ ಅವರು ಇದಾದ್ ನಾವು ತಿಳ್ಕೊಕ್ಕಾಗಲ್ಲ, ಹೆಂಗ್ ಆಡಳಿತ ಮಾಡ್ತಾರೆ ಅಂತ ನಾವು ತಿಳ್ಕೊಕ್ಕಾಗಲ್ಲ. ಅದರಿಂದ ಅವ್ರಿಗೂ ಕೊಟ್ಟು ಚಾನ್ಸ್ ಕೊಟ್ಟು ನೋಡ್ಬೇಕು ಅಂತ ನಮ್ಮ ಅಭಿಪ್ರಾಯ.
ಸೊ ಸಿದ್ದರಾಮಯ್ಯ ಅವರೇನು ಸರಿಯಾಗಿ ನಡೆಸ್ತಾ ಇಲ್ಲ ಅಂತ?
ಅವ್ರು ನಡೆಸ್ತಾವ್ರೆ, ಎಲಿಜಿಬಿಲಿಟಿ ಅವರು. ಅದರಿಂದ ಅವರು ಅದು ಈಗ 7 ವರ್ಷ ಆಗೋಯ್ತು. ಆದ್ರೆ ಅವ್ರಿಗೆ ಒಂದ್ ಟರ್ಮ್ ಕೊಟ್ರೆ, 2 ವರ್ಷ ಕೊಟ್ರೆ ಹೆಂಗ್ ಆಡಳಿತ ಮಾಡ್ತಾರೆ ನೋಡ್ಬಿಟ್ಟು ಮುಂದೆ ಫ್ಯೂಚರ್ಗೆ ತಕೋಬೇಕು ಬೇಡವಾ ಅಂತ ಡಿಸೈಡ್ ಮಾಡೋದು ನಮ್ದು ಅಲ್ವಾ ಸರ್? ಅದರಿಂದ ನಾವು ಕೊಡ್ಬೇಕು ಅಂತ ನಮ್ಮ ಆಸೆ.
ಸೊ ಇವಾಗ ಇಷ್ಟು ವರ್ಷ ಬಂದ್ಬಿಟ್ಟು ಇದೆಲ್ಲ ನೋಡೋದಾದ್ರೆ ಬಿಟ್ಕೊಡ್ಬಾರ್ದು ಅಂತಾನೆ ಅನಿಸ್ತಿದೆ. ಇನ್ನು ನಮ್ಗೆ ಒಳ್ಳೆ ಲಾಭನೇ ಇರುತ್ತೆ ಈ ಒಂದು ಸರ್ಕಾರ.
ಸರ್, ರಾಜಕೀಯ ಅಂದ್ರೆ ಯಾರ್ದೋ ಪ್ರಜಾಪ್ರಭುತ್ವ ದೇಶದಲ್ಲಿ ಯಾರು ಎಲಿಜಿಬಿಲಿಟಿ ಅಂತ ಹೇಳಕ್ ಆಗಲ್ಲ ಸರ್. ಬೇಕಾದ್ರೆ ನಾನು ನಿಂತೆ, ನಾನು ಗೆದ್ದು ನಾನು ಪಾರ್ಲಿಮೆಂಟ್ ಹೋಗ್ಬೋದು. ಅದು ಎಲ್ಲಾರು ಸ್ವತಂತ್ರ ಇದೆ ಅದು. ಅದರಿಂದ ಅವ್ರಿಗೆ ಎಲಿಜಿಬಿಲಿಟಿ ಇದೆ ಅಂತ ನನ್ನ ಅಭಿಪ್ರಾಯ. ಜನಗಳ ಅಭಿಪ್ರಾಯ ಏನು ಅಂತ ಗೊತ್ತಿಲ್ಲ. ನನ್ನ ಅಭಿಪ್ರಾಯ ಅವರು ಆಗ್ಬೋದು ಅಂತ ನನ್ನ ಅಭಿಪ್ರಾಯ.
ಸೊ ನೀವು ಯಾವ ಊರು?
ಮಂಡ್ಯ ಸರ್.
ಮಂಡ್ಯ. ನಿಮ್ ಮಂಡ್ಯಲ್ಲಿ ಯಾವ ಕ್ಷೇತ್ರ, ಯಾವ ಪಕ್ಷ?
ಶ್ರೀರಂಗಪಟ್ಟಣ ಕ್ಷೇತ್ರ.
ಓಕೆ, ಯಾರು ಇರುತ್ತೆ, ಯಾರಲ್ಲಿ ಇರೋದು?
ಅಲ್ಲಿ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ.
JDS?
ಇಲ್ಲ, ಕಾಂಗ್ರೆಸ್.
ಕಾಂಗ್ರೆಸ್. ಹೇಗ್ ನಡೆಸ್ ಚೆನ್ನಾಗಿ ಮಾಡ್ಕೊಡ್ತಾರ ಊರಿಗೆ?
ಈಗೇನು ಎಲ್ಲ ಫ್ರೀ ಕೊಟ್ಬಿಟ್ಟು ನಮ್ಗೇನು ಸವಲತ್ತು ಮಾಡ್ತಾ ಇಲ್ಲ. ಮುಂದಿನ 2 ವರ್ಷದಲ್ಲಿ ಏನಾರು ಅವಧಿಲಿ ಏನಾರು ಬಂದ್ರೆ ಮಾಡಿದ್ರು ಮಾಡ್ಬೋದು, ಮಾಡ್ದೇನೆ ಇರ್ಬೋದು, ಅದು ಗೊತ್ತಿಲ್ಲ. ಈಗೇನು ಅವನು ಇದು ನಡೀತಾ ಇಲ್ಲ.
ಈಗ ನೀವು ಹೇಳ್ದಾಗೆ ಫ್ರೀ ಅಂದಾಗ ಗ್ಯಾಪ್ನ ಬಂತು ಒಂದು ಈ ಗ್ಯಾರಂಟಿ ಫ್ರೀ ಮತ್ತೆ ಏನೇನೋ ಎಷ್ಟೊಂದು ಈಸಿ ಎಲ್ಲ ಮಾಡ್ಕೊಟ್ಬಿಟ್ಟವ್ರೆ. ಆದ್ರೆ ಗವರ್ಮೆಂಟ್ ಕೆಲ್ಸಗಳೆಲ್ಲ ಸಿಗ್ತಾನೆ ಇಲ್ಲ, ಎಲ್ಲ ಕಡಿಮೆ ಆಗಿದೆ. ಅದ್ರ ಬಗ್ಗೆ ಅವ್ರು ಸ್ವಲ್ಪ ಫೋಕಸ್
ಅದು ಅವ್ರು ಫೋಕಸ್ ಮಾಡಿ ಅವ್ರು ತನಿಖೆ ಮಾಡ್ಬೇಕು ಸರ್. ಮೊದಲು ತನಿಖೆ ಮಾಡಿ, ಸರ್ವೆ ಮಾಡಿ, ಆಮೇಲೆ ನಮ್ಗೆ ಇದ್ ಮಾಡ್ಬೇಕು ಸರ್. ನಾವು ಹೆಂಗೆ ಅಂತ ಹೇಳಕ್ ಆಗಲ್ಲ. ಸರ್ಕಾರದಲ್ಲಿ ಫಂಡ್ ಇದೆಯಾ ಇಲ್ವಾ ಅಂತ ಅವ್ರು ಡಿಸೈಡ್ ಮಾಡಿ ಅದು ಇದ್ ಮಾಡ್ಬೇಕು ಸರ್. ಅದರಿಂದ ಹೋಲ್ಡ್ ಮಾಡಿಟ್ಟಿದಾರೋ ಇಲ್ಲಾಂದ್ರೆ ಯಾವ ಸರ್ಕಾರದಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಅದು ಹೊರಗುತ್ತಿಗೆ ಮೊದಲು ನಿಲ್ಸಿ ಒಳಗುತ್ತಿಗೆ ಮಾಡ್ಕೋಬೇಕು ಸರ್, ಮೇನ್ ಇಂಪಾರ್ಟೆಂಟ್. ಹೊರಗುತ್ತಿಗೆ ಅಂದ್ರೆ ಹೊರಗಡೆ ಕೊಟ್ಟು ನಮ್ದು ದುಡ್ಡೆಲ್ಲ ನಮ್ಗೆ ಲಾಸ್ ಮಾಡ್ತಾ ಇದಾರೆ. ಇವ್ ನಾವು ನೌಕರರು, ಪ್ಯಾಲೇಸ್ ಅರಮನೆ ನೌಕರರು. ಅದ ಒಳಗುತ್ತಿಗೆ ಮಾಡ್ಕೊಬಿಟ್ಟು ಇಲ್ಲ ಪರ್ಮನೆಂಟ್ ಮಾಡಿ ಕಾಯಂ ಗುತ್ತಿಗೆ ನೌಕರ್ ಮಾಡ್ಬಿಟ್ರೆ ಸಾಕು ಸರ್. ಹೊರಗುತ್ತಿಗೆ ನೌಕರ್ ಕ್ಯಾನ್ಸಲ್ ಮಾಡ್ಬೇಕು ಸರ್ ನಮ್ಗೆ. ಅದೊಂದೇ ಮೇನ್ ಇಂಪಾರ್ಟೆಂಟ್. ಹೊರಗುತ್ತಿಗೆ ಕ್ಯಾನ್ಸಲ್ ಮಾಡಿ ಒಳಗುತ್ತಿಗೆ ಆಧಾರ ಮೇಲೆ ತಕೊಂಡು ಇಲ್ಲ ಪರ್ಮನೆಂಟ್ ಕಾಯಂಗೊಳಿಸಿದ್ರೆ ಸರ್ಕಾರಕ್ಕೆ ಉಳಿತಾಯ ಆಗುತ್ತೆ, ವಿತ್ ಉದ್ಯೋಗಸ್ಥರಿಗೆ ಕೆಲಸ ಸಿಗುತ್ತೆ.
ಎಜುಕೇಟೆಡ್ಗಳು ಕೆಲಸ ಸಿಗುತ್ತೆ. ಅದ್ ಬಿಟ್ಬಿಟ್ಟು ಇವ್ರು ಹೊರಗುತ್ತಿಗೆ ಕೊಟ್ಕೊ ಹೋದ್ರೆ ಅವ್ರು ಇಷ್ಟ ಬಂದ್ರೆ ತಗೋತಾರೆ, 5 ವರ್ಷ ಮಾಡಿಸ್ಬಿಟ್ಟು ಓಡಿಸ್ಬಿಡ್ತಾರೆ, ಇನ್ಯಾವ ಬರ್ತಾರೆ ಅವರು ಓಡಿಸ್ಬಿಡ್ತಾರೆ, ಎಲ್ಲ ಮಾಡ್ತಾರೆ, ಹಂಗ್ ಮಾಡ್ತಾರೆ. ಹಂಗಾಗೋದ್ ಬೇಡ, ಒಳಗುತ್ತಿಗೆ ಮಾಡಿ ಕಾಯಂ ನೌಕರರು ಅಂತ ಮಾಡ್ಬಿಡ್ಬೇಕು ಸರ್. ಅದೇ ಮೇನ್ ಇಂಪಾರ್ಟೆಂಟ್.
ಒಳಗುತ್ತಿಗೆ ಅಂದ್ರೆ ನೀವ್ ಹೇಳ್ತಾ ಇರೋದು?
ಒಳಗುತ್ತಿಗೆ ಅಂದ್ರೆ ಆ ಸಂಸ್ಥೆಯಲ್ಲಿ ತಗೊಳ್ಳೋಂಗೆ, ಬೇರೆ ಟೆಂಡರ್ ಕೊಡಬಾರ್ದು, ಹೊರಗಡೆ ಟೆಂಡರ್ ಕೊಡಬಾರ್ದು, ಆ ಸಂಸ್ಥೆಯಿಂದನೇ ತಗೋಬೇಕು, ಇಲ್ಲ ಪರ್ಮನೆಂಟ್ ಮಾಡ್ಬೇಕು, ಕಾಯಂ ಮಾಡ್ಬೇಕು.
ಓಕೆ. ಓ, ಟೆಂಡರೇ ಕೊಡಬಾರ್ದು. ಓಕೆ, ಹೌದು. ಓಕೆ.
ಆ ತರ ಮಾಡೋದು ಚಂದ.
ಏನ್ ಹೇಳೋದು, ಟೆಂಪ್ರವರಿ ಇದ್ರೂ ಕೂಡ ಒಳಗುತ್ತಿಗೆ ಇದ್ರೂ.
ಒಳಗುತ್ತಿಗೆ ಇರ್ಬೇಕು, ಹೊರಗುತ್ತಿಗೆ ಔಟ್ಸೋರ್ಸ್ ಡಿಪಾರ್ಟ್ಮೆಂಟ್ ಇರಬಾರ್ದು, ಇನ್ನೊಬ್ರು ಕಾಂಟ್ರಾಕ್ಟ್ ಕೊಡಬಾರ್ದು.
ಓಕೆ. ಹೌದು.
ನಮ್ಮ ಸಂಸ್ಥೆ ಏನೈತೆ ಸಂಸ್ಥೆ ಪ್ರಕಾರನೇ ತಗೋಬೇಕು.
ಹಾ
ಇವಾಗ ನಮ್ಗೆ 20,000 ಸಂಬಳ ಇರುತ್ತೆ, ಅವನೇನ್ ಮಾಡ್ತಾನೆ 15,000 ಕೊಡ್ತಾನೆ, 5,000 ಅವನಿಗೆ ಲಾಭ.
ಹಾ ಹೌದು
ಆ 20,000 ನಮ್ಗೆ ಡಿವಿಷನ್ ನಮ್ಗೆ ಬಂದ್ಬಿಡ್ಬೇಕು ಪೂರ್ತಿ, ಒಬ್ಬ ನೌಕರರಿಗೆ
ಹೌದು. ಬೇಕಾದ್ರೆ ಇವರೇ ಒಂದು 17 18 ಕೊಟ್ಟರು ಆಗುತ್ತೆ.
ಆಗುತ್ತೆ.
ಅವ್ರ 5 ಹಿಡ್ಕೊಳ್ಳೋ ಜಾಗದಲ್ಲಿ ಇವ್ರು 2 ಹಿಡಿದ್ರು ಆಗುತ್ತೆ ಅಂತ.
ಹಾ ಹೌದೌದು, ಆ ತರ ಮಾಡ್ಬೇಕು. ಇಲ್ಲ ಕಾಯಂ ಮಾಡ್ಕೊಬಿಟ್ರೆ ಇನ್ನೂ ಅನುಕೂಲನೇ, ಉದ್ಯೋಗಸ್ಥರಿಗೆ ಉದ್ಯೋಗ ಸಿಗುತ್ತೆ.
ಹೌದು
ಬೇಜಾನ್ ಪೋಸ್ಟ್ ಖಾಲಿ ಇದೆ ಸರ್ಕಾರದಲ್ಲಿ, D group, A group, C group ಎಲ್ಲ, ಅದೆಲ್ಲ ಫಿಲಪ್ ಮಾಡ್ಕೊಂಡ್ರೆ ಒಳ್ಳೆ ಉದ್ಯೋಗ ಆಗುತ್ತೆ. ಯುವ ಜನತೆ ಮುಂದೆ ಬರ್ತಾರೆ, ಅಚೀವ್ಮೆಂಟ್ ಕೊಡ್ತಾರೆ ಸರ್ಕಾರಕ್ಕೆ.
ಹೌದು, ಕರೆಕ್ಟ್.
ಅದರಿಂದ ನಾವು ಇದು ಅಭಿಪ್ರಾಯ ಪಡ್ತೀವಿ.